ಕಳಪೆ ರಸ್ತೆ ನಿರ್ಮಾಣ ದೊಡ್ಡೇರಿಕಟ್ಟೆ ಗ್ರಾಮಸ್ಥರಿಂದ ಜನಪ್ರತಿನಿಧಿ, ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರ ವಿರುದ್ಧ ಆಕ್ರೋಶ. ಹೌದು, ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ದೊಡ್ಡೇರಿಕಟ್ಟೆ ಹಾಗೂ ಕೊಳೆನೂರು ಗ್ರಾಮ ಸಂಪರ್ಕಿಸುವ ಎರಡು ಕಿಲೋಮೀಟರ್ ಉದ್ದದ ಸುಮಾರು ಮೂರು ತಿಂಗಳ ಹಿಂದೆ ನೂತನವಾಗಿ ನಿರ್ಮಿಸಿರುವ ಮೆಟ್ಲಿಂಗ್ ರಸ್ತೆಯ ಪರಿಸ್ಥಿತಿ ಇದಾಗಿದ್ದು, ಈ ರಸ್ತೆಯ ನಿರ್ಮಾಣಕ್ಕೆ ಸುಮಾರು ಎಂಬತ್ತ ಐದು ಲಕ್ಷ ರು ವೆಚ್ಚ ಮಾಡಲಾಗಿದೆ. ದಿನನಿತ್ಯ ಈ ರಸ್ತೆಯಲ್ಲಿ ಶಾಲಾ ವಾಹನಗಳು, ರೈತರು ಹಾಗೂ ಎರಡು ಗ್ರಾಮದ ಜನರು ಸಂಚರಿಸುತ್ತಾರೆ. ಈಗ ಮಳೆಗಾಲವಾಗಿದ್ದು ಮಣ್ಣಿನ ರಸ್ತೆಯನ್ನ ಅವಲಂಬಿಸಿ ಸಂಚರಿಸುತ್ತಿದ್ದಾರೆ. ರಸ್ತೆಗೆ ಕಳಪೆ ಮಣ್ಣು, ರಸ್ತೆಗೆ ಕಲ್ಲಿನ ಜುರುಗು ಇರುವ ಗ್ರಾವೆಲ್ ಮಣ್ಣು ಹಾಕಬೇಕಿದ್ದ ರಸ್ತೆಗೆ ಕೇವಲ ಪೌಡರ್ ಮಣ್ಣನ್ನ ಹಾಕಿದ್ದಾರೆ. ಇದರಿಂದ ವಾಹನ ಸವಾರರಿಗೆ ಮಳೆಗಾಲವಾದ್ದರಿಂದ ಮಣ್ಣು ಜಾರುತ್ತಿದೆ. ಸುಮಾರು ಎರಡು ತಿಂಗಳಿನಿಂದ ಹದಿನೈದಕ್ಕೂ ಹೆಚ್ಚು ಚಿಕ್ಕ ಪುಟ್ಟ ಅನಾಹುತಗಳು ಸಂಭವಿಸಿವೆ. ಇದರಲ್ಲಿ ಶಾಲಾ ವಾಹನ ಅಪಘಾತದಿಂದ ಪಾರಾಗಿದ್ದು ಒಂದು ವಾರದ ಕೆಳಗೆ ಸಂಭವಿಸಿದೆ. ರಸ್ತೆ ನಿರ್ಮಾಣದ ನಾಮಫಲಕ ಹಾಕಿಲ್ಲ ಹೀಗಂತ ದೊಡ್ಡೇರಿ ಕಟ್ಟೆ ರೈತ ಹರೀಶ್ ದೂರುತ್ತಿದ್ದಾರೆ. ರಸ್ತೆಯ ಅನಾಹುತಕ್ಕೆ ಸಂಬಂಧಿಸಿದಂತೆ ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಗುತ್ತಿಗೆದಾರರಿಗೆ ಹಲವು ಬಾರಿ ಹೇಳಿದ್ರೂ ಪ್ರಯೋಜನವಾಗಿಲ್ಲ ಹಾಗೂ ಇಂಜಿನಿಯರ್ ಕೂಡ ಸ್ಥಳಕ್ಕೆ ಭೇಟಿ ನೀಡಿಲ್ಲ. ಕೂಡಲೇ ರಸ್ತೆಯನ್ನ ದುರಸ್ತಿಪಡಿಸಬೇಕು, ಇಲ್ಲದಿದ್ದರೆ ಪ್ರತಿಭಟನೆ ನಡೆಸಲಾಗುತ್ತದೆ ಎಂದು ಗ್ರಾಮಸ್ಥರಾದ ಮಹೇಶ್ವರಪ್ಪ, ನಾಗರಾಜ್, ಮೋಹನ್, ರಾಜಶೇಖರ್, ಮಹಾಂತೇಶ್, ಕುಬೇರಪ್ಪ, ಚಿದಾನಂದ ಸ್ವಾಮಿ ಆಕ್ರೋಶ ವ್ಯಕ್ತಪಡಿಸಿದರು. ವರದಿ ಕುಳೆನೂರು ಅರುಣ್ ಕುಮಾರ್, ಚನ್ನಗಿರಿ ತಾಲೂಕು, ದಾವಣಗೆರೆ.
ಮಾಡ್ಲಾ? ಶಿವ ದೊಡ್ಡೇರಿಕಟ್ಟೆಯಿಂದ ಶಿವಕುಳಿನೂರ್ಗೆ ಹೋಗಕ್ಕೆ ಎರಡು ಕಿಲೋಮೀಟ್ರ್ ದೂರದ ಕಾಮಗಾರಿ ನಡೆದಿತ್ತು. ಎಂಬತ್ತು ಲಕ್ಷಕ್ಕಾಯಿತು.
ಮಾತಾಡಿ, ಜನರಲ್ ಮಾತಾಡಿ.
ಎಂಬತ್ತು ಲಕ್ಷಕ್ಕಾಯ್ತು. ಇದಕ್ಕೆ ಹೊಡಿಬೇಕಾದ ವ್ಯವಸ್ಥಿತವಾದ ಗ್ರಾವಲ್ಗಳು ನೋಡ್ದಿಲ್ಲ. ಒಂದು ಸುಮಾರು ಒಂದು ಹತ್ತನ್ನೊಂದು ಲೋಡು ನಾವಿದ್ದಾಗ ಒಳ್ಳೆ ಗ್ರಾವಲ್ ಬಂತು. ಸಂಜೆ ಆಗ್ತಾ ಆಗ್ತಾ ಅತ್ಲಾಗೆಲ್ಲ ತೋಟ ಕುಡಿಯಂತ ಮಣ್ಣು ತಂದು ಹೊಡೆಯೋದ್ರಿಂದ ಸುಮಾರು ಒಂದು ಎಂಟರಿಂದ ಹತ್ತು ಕಾರ್ಮೆಂಟ್ಗೆ ಹೋಗೋ, ಸಂತೆಬೆನ್ನೂರಿಗೆ ಹೋಗೋ ಗಾಡಿಗಳೆಲ್ಲ ಆ ಕಡೆ ಈ ಕಡೆ ಹೋಗೋದು ನಿಲ್ಲೋದು, ಆ ಕಡೆ ಈ ಕಡೆ ಹೋಗೋದು ನಿಲ್ಲೋದು. ಅವ್ರ ಹಣ ಹಿಂಗಾಯ್ತು, ಹಣ ಹಿಂಗಾಯ್ತು. ನಾವು ಟ್ಯಾಕ್ಟ್ರ್ ತಂದು ಎಷ್ಟೋ ಸಲ ಎಳಿಸ್ಕೊಟ್ಟಿದ್ದೀವಿ ಹೊರಕ್ಕೆ. ಮೊನ್ನೆ ಒಂದು ಪೂರಾ ಜಂಪ್ ಆಗಿ ಗಾಡಿ ಓಳ್ ಮಗ್ಲಾಯ್ತು. ಇನ್ನು ಇನ್ನೊಂದು ಐದು ನಿಮಿಷ ಅವನ್ನೆಲ್ಲರ ಟ್ರೈ ಮಾಡಿದರೆ ಗಾಡಿ ಪೂರಾ ಪೋಲ್ಟಿ. ಅದರಲ್ಲಿ ಅರವತ್ತರಿಂದ ಎಪ್ಪತ್ತು ಮಕ್ಕಳು ಡೈಲಿ ಇರ್ತಾರೆ ಯಾವಾಗಲೂ ಓಡಾಡುವಾಗ. ಹಂಗಾಗ್ಬಿಟ್ಟು ಕಾಮಗಾರಿ ಹಿಡಿದಿರೋರಿಗೆ ನಾವು ಎಷ್ಟು ಸಲ ಪ್ರಚಾರ ಹಾಕಿ, ಸಾರ್ ಹಿಂಗಾಗಿದೆ ಬಂದು ನೋಡಿ ಬಂದು ನೋಡಿ ಅಂದ್ರೆ ಅವ್ನು ಯಾಕೋ ನಮಗೆ ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಆದೋದ್ರಿಂದ ನಮ್ಮ ಮೂರು ಜನ ಸೇರಿಕೊಂಡು ಇವತ್ತೊಂದು ಜಸ್ಟ್ ಆಗಲೇ ಆಯ್ತು, ಅದನ್ನ ಎಳಿಸ್ಕೊಟ್ಮೇಲೆ ಇವ್ರನ್ನ ಕರೆಸಿ ನಾವು ಇದನ್ನ ಪ್ರತಿಭಟನೆ ಮಾಡ್ಬೇಕಾಗುತ್ತೆ.
ನಿಮ್ಮ ಹೆಸರು?
ಹರೀಶ್, ದೊಡ್ಡೇರಿಕಟ್ಟೆ.